Tv seven news Karnataka ಕ್ಕೆ ಸ್ವಾಗತ. ನಾನು ನಿಮ್ಮ ರಂಜಿತಾ. ಕೇಂದ್ರ ಕಾರಾಗೃಹದಲ್ಲಿ ಅಳವಡಿಸಿದ್ದ ಜಾಮರ್ರಿಂದ ಸೀತ್ನೂರ್, ಪಾಣೆಗಾಂವ್ ಮತ್ತು ನಂದಿಕೂರ್ ಗ್ರಾಮಗಳಲ್ಲಿ ಮೊಬೈಲ್ ಸೇವೆಗೆ ತೊಂದರೆಯಾಗುತ್ತಿರುವ ಬಗ್ಗೆ ಗ್ರಾಮಸ್ಥರ ಪರವಾಗಿ ಪವನ್ ಕುಮಾರ್ ಬಿ ವಳಕೇರಿ ವತಿಯಿಂದ ಮುಖ್ಯ ಅಧೀಕ್ಷಕರು ಕಲಬುರಗಿಯ ಕಾರಾಗೃಹಕ್ಕೆ ಮನವಿ ಪತ್ರ ಸಲ್ಲಿಸಿದರು.
ಸೀತ್ನೂರ್, ಪಾಣೆಗಾಂವ್ ಹಾಗೂ ನಂದಿಕೂರ್ ಗ್ರಾಮಗಳಲ್ಲಿ ಈ ಒಂದು ಜಾಮರ್ ರೇಂಜ್ ಜಾಸ್ತಿ ಮಾಡೋದ್ರಿಂದ ಗ್ರಾಮಸ್ಥರಿಗೆ ಸಮಸ್ಯೆ ಆಗ್ತಾ ಇದೆ. ಗ್ರಾಮಸ್ಥರಿಗೆ ಯಾವ ರೀತಿ ಅಂತಂದ್ರೆ ಯಾವುದೇ ಮೊಬೈಲ್ ನೆಟ್ವರ್ಕ್ ಬರ್ತಾ ಇಲ್ಲ. ಅನೇಕ ಜನರಿಗೆ ಹೊರಗಿಲಿಂದ ಫೋನ್ ಬರ್ತದೆ, ಫೋನ್ಲಿಂದ ಇಲ್ಲ ಅಂತಂದ್ರೆ ಈಗಿನ ಜನ ನಡಿಲಕ್ಕಾಗಲ್ಲ. ಯಾಕಂತಂದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ ಇಡೀ ಜಗತ್ತೇ ನಡೀತಕ್ಕಂಥದ್ದು ಮೊಬೈಲ್ ಮೇಲೆ. ಈ ಮೊಬೈಲ್ ಜೊತೆಲಿ ಇನ್ನೊಂದು ಏನದ ಅಂತಂದ್ರೆ ಈ ಹಳ್ಳಿ ಜನರು ರೇಷನ್ ಬಂತಂದ್ರೆ ರೇಷನ್ ತಗೊಳ್ಳೋ ಸಲುವಾಗಿ ರೇಷನ್ ಅಂಗಡಿಗೆ ಹೋದ್ರೆ, ನ್ಯಾಯಬೆಲೆ ಅಂಗಡಿಗೆ ಹೋದ್ರೆ ಆ ನ್ಯಾಯಬೆಲೆ ಅಂಗಡಿ ಒಳಗೆ ಥಮ್ ಕೊಡಬೇಕು. ಥಮ್ ಕೊಟ್ಟಾಗ ಆ ಥಮ್ ಬರ್ತಾ ಇಲ್ಲ, ಆ ಥಮ್ ಬರ್ತಾ ಇಲ್ಲ, ಅದರಿಂದ ಸಮಸ್ಯೆ ಆಗ್ತಿದೆ. ಆ ಥಮ್ ಬರ್ಲಾರ ಕಡೆಯಿಂದ ಇವ್ರು ವೇಟ್ ಮಾಡಬೇಕು. ಆ ಜನರು, ಆ ಹೆಣ್ಮಕ್ಳು ಅವರೆಲ್ಲ ಈ ರೇಷನ್ ಅಂಗಡಿ ಅವರಿಗೆ, ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ಬೈತಾ ಇದ್ದಾರೆ, ಜಗಳ ಆಡ್ತಾ ಇದ್ದಾರೆ. ಆದ್ದರಿಂದ ದಯಮಾಡಿ ನಾವು ಮೇಡಮ್ ಅವರಿಗೆ ಒಂದು ಏನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಅಂದ್ರೆ, ನಮ್ಮ ಮೂರು ಗ್ರಾಮಗಳಲ್ಲಿ ಈ ಒಂದು ಜಾಮರ್ ರೇಂಜ್ ಜಾಸ್ತಿ ಮಾಡೋದ್ರಲ್ಲಿಂದ ಸಮಸ್ಯೆ ಆಗ್ತಾ ಇದೆ ಅಂತ ನಮಗನಿಸ್ತಾ ಇದೆ. ಆದ್ದರಿಂದ ಕೂಡಲೇ ಆ ರೇಂಜ್ ಒಂದು ಕಂಟ್ರೋಲ್ ಮಾಡಿ ಕೇಸಿಂದ್ರ ನಮ್ಮ ಹಳ್ಳಿ ಜನರಿಗೆ ಎಲ್ಲ ಸುತ್ತಮುತ್ತಲು ಇರ್ತಕ್ಕಂಥ ನಂದಿಕೂರ ಆಗಿರ್ಬೋದು, ಸೀತ್ನೂರ್ ಆಗಿರ್ಬೋದು, ಪಾಣೆಗಾಂವ್ ಆಗಿರ್ಬೋದು, ಎಲ್ಲ ಗ್ರಾಮದವರಿಗೆ ಒಂದು ಅನುಕೂಲ ಆಗ್ಬೇಕಂತೇಳಿ ಇವತ್ತು ನಾವು ಮುಖ್ಯ ಅಧೀಕ್ಷಕರಿಗೆ ಒಂದು ಮನವಿ ಪತ್ರ ಸಲ್ಲಿಸಿದ್ದೇವೆ. ಆ ನಮ್ಮ ಮನವಿ ಪತ್ರಕ್ಕೆ ಅವರು ನಾವು ಆದಷ್ಟು ಬೇಗ ಏನದ ಸ್ಪಂದಿಸ್ತೀವಿ ಅಂತ ಹೇಳಿದ್ದಾರೆ. ಒಂದು ವೇಳೆ ಈ ಒಂದು ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂತಂದ್ರೆ ರಾಷ್ಟ್ರೀಯ ಹೆದ್ದಾರಿ ಐವತ್ತು ಸೆಂಟ್ರಲ್ ಜೈಲ್ ಕೇಂದ್ರ ಕಾರಾಗೃಹ ಎದುರುಗಡೆ ನಾವು ರಸ್ತಾ ರೋಕೋ ಮಾಡ್ತಿದ್ದೇವೆ ಅಂತೇಳಿ ಈಗಾಗಲೇ ದಿನಾಂಕ ನಿಗದಿ ಮಾಡಿ ಕೇಸಿ ಇಪ್ಪತ್ತಾರು ತಾರೀಕು ದಿವಸ ನಾವು ನಿಗದಿ ಮಾಡಿದ್ದೇವೆ. ಆದ್ದರಿಂದ ದಯಮಾಡಿ ಮುಖ್ಯ ಅಧೀಕ್ಷಕರು ಈ ನಮ್ಮ ಬೇಡಿಕೆ ಈಡೇರಿಸ್ಬೇಕಂತೇಳಿ ಅವರಲ್ಲಿ ಇನ್ನೊಂದ್ಸಲ ನಾವು ಮನವಿ ಮಾಡ್ಕೋತೀವಿ.
ಕೇಂದ್ರ ಕಾರಾಗೃಹದಲ್ಲಿ ನಾವು ಆಗಮಿಸಿ ಎಲ್ಲ ಪಾಣೆಗಾಂವ್ ಮತ್ತು ಸೀತ್ನೂರು, ನಂದಿಕೂರು ಗ್ರಾಮಸ್ಥರು ಸೇರಿ ಜಿಲ್ಲಾ ನಮ್ಮ ಕೇಂದ್ರ ಗೃಹ ಕಾರಾಗೃಹದ ಒಂದು ಜೈಲರ್ ಮೇಡಮ್ ಅವರಿಗೆ ಒಂದು ಮನವಿ ಪತ್ರ ಮಾಡಿಕೊಂಡಿದ್ದೇವೆ. ಏನಪ್ಪ ಅಂತಂದರೆ, ಇವತ್ತಿನ ದಿವಸ ಕೇಂದ್ರ ಕೇಂದ್ರ ಕಾರಾಗೃಹಕ್ಕೆ ಜಾಮರ ಅಳವಡಿಕೆಯಿಂದ ಸುಮಾರು ದಿನಗಳಿಂದ ನಮ್ಮ ಎಲ್ಲ ಮೂರು ಹಳ್ಳಿಯ ಒಂದು ನೆಟ್ವರ್ಕ್ ಸ್ಥಗಿತವಾಗಿದೆ. ಇದರಿಂದ ತುಂಬ ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈ ಈಗ ನಾವು ಮನವಿ ಏನು ಮಾಡ್ಕೊಂಡಿದ್ದೇವಪ್ಪ ಅಂತಂದರೆ, ಜಾಮರ ಒಂದು ಸ್ಥಗಿತವನ್ನು ಮಾಡಿ ನಮಗೆ ಎಲ್ಲ ನೆಟ್ವರ್ಕ್ ಬರುವ ಹಾಗೆ ಮಾಡಿ ಅಂತಕ್ಕಂಥ ಒಂದು ಮನವಿಯನ್ನು ಮಾಡಿದ್ದೇವೆ. ಮೇಡಮ್ ಅವರು ಸ್ಪಂದನೆಯನ್ನು ನೀಡಿದ್ದಾರೆ. ಏನಪ್ಪ ಅಂತಂದರೆ, ನಾವೆಲ್ಲ ಚೆಕ್ ಮಾಡಿ ಅದಕ್ಕೆ ಸರಿಪಡಿಸ್ತೇವೆ, ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಳ್ತೇವೆ ಅಂತಕ್ಕಂಥ ಒಂದು ಭರವಸೆಯನ್ನು ನೀಡಿದ್ದಾರೆ. ಇದಕ್ಕೆಲ್ಲರೂ ಕೂಡ ಪಾಣೆಗಾಂವ್ ಮತ್ತು ಸೀತ್ನೂರು, ನಂದಿಕೂರು ಎಲ್ಲ ಗ್ರಾಮಸ್ಥರು ಬೆಂಬಲಿಸೋದಕ್ಕಾಗಿ.